ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೊಳೆ ನರಸೀಪುರ ಹತ್ರ ಇರೋ ಒಂದು ತೇಜೂರು ಗ್ರಾಮಕ್ಕೆ ಬಂದಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಒಬ್ಬ ಯುವ ರೈತ ಆದಂಥ ಮಂಜುನಾಥ್ ಅವರು ಒಂದೊಳ್ಳೆ ಹಸುಗಳ ಫಾರ್ಮ್ ಮಾಡಿದ್ದಾರೆ ಅಂತ ಹೇಳಿ. ಹಾಗಾಗಿ ನಾವು ಹೊಳೆ ನರಸೀಪುರಕ್ಕೆ ಬಂದಾಗ ಈ ಒಂದು ಫಾರ್ಮನ್ನು ನೋಡ್ತೀವಿ, ಅವ್ರನ್ನ ಮಾತಾಡ್ಸೋಣ. ಇದನ್ನು ಮಾಡೋದ್ರಿಂದ ಬೇರೆ ರೈತರುಗಳಿಗೆ ಅನುಕೂಲ ಆಗುತ್ತೆ ಮತ್ತು ಬೇರೆ ರೈತರುಗಳು ಹಸು ಸಾಕಾಣಿಕೆಯಲ್ಲಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ನಾವು ಈ ಭಾಗದಲ್ಲಿ ಬಂದಾಗ ಈ ಒಂದು ಫಾರ್ಮನ್ನು ನೋಡ್ತೀವಿ. ಹಾಗಾಗಿ ಇಲ್ಲಿನ ಒಬ್ಬ ಯುವ ರೈತ, ಅಂದರೆ ಅವರು ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರಂತೆ, ಒಂದು 3 ತಿಂಗಳಲ್ಲಿ ರಿಸೈನ್ ಮಾಡಿ ಈಗ ಸಂಪೂರ್ಣವಾಗಿ ರೈತರಾಗಿದ್ದಾರೆ. ಹಾಗಾಗಿ ಇವರ ಒಂದು ಫಾರ್ಮನ್ನು ನಿಮಗೂ ತೋರಿಸಿ ನಿಮಗೂ ಒಂದು ಪ್ರೇರೇಪಣೆ ಆಗಲಿ ಅಂತ ಹೇಳಿ ನಾನು ಇವತ್ತು ಬಂದಿದ್ದೀನಿ. ಬನ್ನಿ ಇವರ ಫಾರ್ಮ್ಗೆ ವಿಸಿಟ್ ಮಾಡೋಣ. ಆಗಲೇ ಹೇಳಿದ್ರಲ್ಲಿ ನಾನು ಹೇಳಿದ್ನಲ್ಲ ನಿಮಗೆ, ಬ್ಯಾಂಕ್ ಎಂಪ್ಲಾಯ್ ಆದಂಥ ವ್ಯಕ್ತಿ ಇವತ್ತು ರಿಸೈನ್ ಮಾಡಿ ಒಂದು ಫಾರ್ಮನ್ನು ಮಾಡಿದಾರಂತಲ್ಲ, ಇವರೇ ಅವರು ಮಂಜುನಾಥ್ ಅಂತೇಳಿ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ನಿಮ್ಮ ಒಂದು ಫಾರ್ಮ್ ನೋಡಿ ನಮಗೆ ಬಹಳ ಇಷ್ಟ ಆಯಿತು. ಇಲ್ಲಿ ಹೊಳೆ ನರಸೀಪುರಕ್ಕೆ ಒಂದು ಜೀನಿಯ ಒಂದು ಬೈಟ್ ತೊಗೊಳ್ಳೋಣ ಅಂತ ಬಂದ್ವಿ. ನಮ್ಮ ಸರ್ರು ಫಾರಮ್ ನೋಡಿ ಈ ವಿಡಿಯೋ ಮಾಡಿದ್ರೆ ಬೇರೆ ರೈತರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿದಕ್ಕೆ ನಾವು ಒಂದು ವಿಡಿಯೋ ಮಾಡಕ್ಕೆ ಬಂದ್ವಿ. ಸರ್, ಎಷ್ಟು ಏರಿಯಾದಲ್ಲಿ ಮಾಡಿದ್ದೀರಾ?
ಸರ್ ಇದು ಆಲ್ಮೋಸ್ಟ್ ಒಂದು 20 ಗುಂಟೆಲಿದೆ ಸರ್ ಫಾರ್ಮ್, ಟೋಟಲ್ ಫಾರ್ಮು 20 ಗುಂಟೆಲಿದೆ.
ಹಾಗೆ ಹಾಂ ಹಾಂ ಓಕೆ ಓಕೆ.
20 ಗುಂಟೆಲಿದ್ರು ಇದು ಟೋಟಲ್ 60 ಹಸು ಸಾಕೋಂಗೆ ಮಾಡಿರೋದು.
60 ಹಸು.
ಸದ್ಯಕ್ಕೆ ಅಷ್ಟಿಲ್ಲ.
ಹಾಂ,
ಸೊ ಡೈಲಿ ಡೈಲಿ ಇಂಪ್ರೂವ್ ಆಗ್ತಾ ಇದೆ ಅಷ್ಟೇ.
ಓಕೆ,
ಮಾಡಿ ಅದನ್ನು ಮಾಡಿ ಅಂತ ಕೇಳೋರಿಲ್ಲ. ಪ್ಲಸ್ ಕ್ಲೀನಾಗಿ ಒಂದು ಫಾರ್ಮಲ್ಲಿ ಮಾಡಿದ್ರೆ ಬೆನಿಫಿಟ್ ಇದೆ. ಸೊ ಬೇರೆಯವ್ರ ಹತ್ರ ಕೆಲಸ ಮಾಡಿದ್ರೆ ಆದಾಯ ಇಲ್ಲೇ ತೊಗೊಬೋದು ಅನ್ನೋ ಉದ್ದೇಶದಿಂದ ಇದೇ ಫಾರ್ಮ್ ರನ್ ಮಾಡ್ತಾ ಇದ್ವಿ
ಬೆನಿಫಿಟ್. ಈ ಸದ್ಯಕ್ಕೆ ಯಾವ್ಯಾವ ತಳಿ ಮಾಡಿದ್ದೀರಾ ಸರ್ ಇಲ್ಲಿ?
ಸರ್. ಇದರಲ್ಲಿ HF ಇದೆ, ಜೆರ್ಸಿ ಇದೆ.
ಹಾಂ, HF ಮತ್ತು ಜರ್ಸಿ.
ಜೆರ್ಸಿ ಇದೆ
ಇದು HF ಅಲ್ಲಿ ಎಷ್ಟು ಲೀಟ್ರ್ ಕರಿತೀರಾ ಸರ್ ಹಾಲೀಗ?
ಸರ್. ಹೈಯೆಸ್ಟ್ ಅಂದರೆ ನಮ್ಮಲ್ಲಿ 15 ಲೀಟ್ರ್ ಕೊಡೋ ಹಸುನೂ ಇದೆ ಒನ್ ಟೈಮ್ಗೆ.
ಓಕೆ, HF ಅಲ್ಲಿ.
ಹಾಂ, ಒನ್ ಟೈಮ್ಗೆ 15 ಲೀಟ್ರ್ ಕೊಡೋದು ಇದೆ.
ಹಾಂ,
ಜೆರ್ಸಿ 5 ಲೀಟ್ರ್ ಕೊಡೋದು ಇದೆ.
ಓಕೆ
ಅವರೇಜ್ ಪ್ರೈಸ್ ಬರುತ್ತೆ
ಓಕೆ. ಇದಕ್ಕೆ ಫೀಡ್ ಎಲ್ಲ ಹೇಗೆ ಮಾಡ್ತಾ ಇದ್ದೀರಾ ಸರ್?
ಸರ್. ಫೀಡ್ ಅಂದರೆ ಇದಕ್ಕೆ ಜೋಳ, ನಾವು ಜೋಳ ತಂದು ಮಾಮೂಲಿ ರೈತರ ಹತ್ರದಿಂದ ಪರ್ಚೇಸ್ ಮಾಡ್ತೀವಿ, ಇಲ್ಲ ನಾವೇ ಬೆಳ್ಕೊತೀವಿ, ಅದನ್ನು ಮೇವಾಗಿ ಹಾಕ್ತೀವಿ.
ಏನೇನು ಬಳಸ್ತೀರಾ ಅಂತ? ಹಾಂ
ಇನ್ನು ಫೀಡ್ಸ್ ಬಂದು ಅಕ್ಷಯ ಅಂತ ಒಂದು ಫೀಡ್ಸ್ ಇದೆ.
ಹಾಂ ಹಾಂ
ಸೊ ಒಂದೇ ಥರ ಫೀಡ್ಸ್ ಯೂಸ್ ಮಾಡ್ತೀವಿ
ಓಕೆ. ಈಗ ದಿನಕ್ಕೆ ಎಷ್ಟು ಲೀಟ್ರ್ ಹಾಲನ್ನ ಕರಿತಾ ಇದ್ದೀರಾ ಅಂತ?
ಸರ್. ಈಗ ಆಲ್ಮೋಸ್ಟ್ ನಮ್ಮದು 200 ಎಬೋ ಇದೆ.
ಹಾಂ ಹಾಂ
ಬೆಳಗ್ಗೆ ಸಂಜೆಯಿಂದ 200ರಿಂದ 250 ಲೀಟ್ರ್ ಹಾಲು ಬರುತ್ತೆ ಸರ್.
ಹಾಂ
ನಮ್ದು 300ವರೆಗೂ ರೀಚ್ ಆಗಿತ್ತು.
ಹಾಂ
ಈಗಲೂ ಅಟ್ ಪ್ರೆಸೆಂಟ್ 200 ಎಬೋ ಇದೆ ಸರ್.
ಓಕೆ.
220, 230 ಡೈಲಿ ವೇರಿಯೇಷನ್ ಬರ್ತಾ ಇರುತ್ತೆ.
ಹಾಂ,
ಆಲ್ಮೋಸ್ಟ್ 200 ಎಬೋ ಇದೆ ಇವಾಗಲೂ
ಓಕೆ. ಇದು ಹಾಲು ಎಲ್ಲ ಡೈರಿಗೆ ಇಲ್ಲೇ ಬಂದು ತಗೊಂತಾರಾ ಇಲ್ಲ?
ಸರ್. ನಮ್ಮದು ಡೈರಿ ಇಲ್ಲಿಗೆ ಬಂದು ತೊಗೊಂಡೋಗ್ತಾರೆ. ನಮ್ಮ ಡೈರಿ ಬಂದು ಅಕ್ಷಯಕಲ್ಪ ಅಂತ ಪ್ಯೂರ್ ಆರ್ಗ್ಯಾನಿಕ್ ಆಗಿ ನಡೀತಾ ಇದೆ.
ಹಾಂ ಹಾಂ ಓಕೆ.
ಸೊ ನೀವು ಕೇಳ್ಪಟ್ಟಿರ್ತೀರ ತಿಪ್ಟೂರ್ ಪ್ಲ್ಯಾಂಟು.
ಹಾಂ
ಪ್ಯೂರ್ ಆರ್ಗ್ಯಾನಿಕ್, ಒಂದು ಆಂಟಿಬಯೋಟಿಕ್ ಇಲ್ಲ, ಎಥನಾಲ್ ಇಲ್ಲ. ಸೊ ಹಾಲಲ್ಲೂ ಎಲ್ಲ ಥರ ಟೆಸ್ಟ್ ಮಾಡಿ ಪ್ಯೂರ್ ಆರ್ಗ್ಯಾನಿಕ್ ಆಗಿ ಹಾಲು ಹೋಗ್ತಾ ಇದೆ ಸರ್.
ಹಾಂ. ಈಗ ಹಸುಗಳಿಗೆ ಏನಾದರೂ ಆರೋಗ್ಯ ಏರುಪೇರಾದರೆ ಡಾಕ್ಟ್ರು?
ಸರ್, ನಮ್ಮ ಅಕ್ಷಯಕಲ್ಪ ಡೈರಿ ಕಡೆಯಿಂದನೇ ಡಾಕ್ಟರ್ ಫೆಸಿಲಿಟೀಸ್ ಇದೆ.
ಹಾಂ.
ಸೊ ಅವ್ರು ಮೊದಲು ಟ್ರೀಟ್ ಮಾಡೋದೇನಂದ್ರೆ ಆರ್ಗ್ಯಾನಿಕ್ ಆಗಿ, ಅಂದ್ರೆ ಸೊ ಆಂಟಿಬಯೋಟಿಕ್ ಕೊಡ್ದಂಗೆ ಟ್ರೀಟ್ ಮಾಡ್ತಾರೆ.
ಓಕೆ.
ಸೊ ಅದಕ್ಕೂ ಚೇಂಜಸ್ ಕಾಣಲಿಲ್ಲ ಅಂದ್ರೆ, ಕ್ಯೂರ್ ಆಗಲಿಲ್ಲ ಅಂದ್ರೆ ಮಾತ್ರ ಆಂಟಿಬಯೋಟಿಕ್ ಯೂಸ್ ಮಾಡ್ತಾರೆ. ಅದೇ ಡಾಕ್ಟ್ರು ಬರ್ತಾರೆ.
ಹಾಂ ಹಾಂ.
ಸೊ ಅದೇ ಡಾಕ್ಟ್ರು ಸರ್ವಿಸ್ ಇರೋದ್ರಿಂದ ಆಲ್ಮೋಸ್ಟ್ ಆಂಟಿಬಯೋಟಿಕ್ ಕಂಟ್ರೋಲ್ ಮಾಡಿದ್ದೀವಿ ಸರ್ ಹಸುಗಳಲ್ಲಿ.
ಈಗ
ಸರ್, ಸಾಕೋದ್ರಲ್ಲಿ ಸಫರ್ ಪಡೋ ಅಂಥದ್ದು ಏನಿಲ್ಲ. ಸೊ ಮೇಯ್ನ್ ಆಗಿ ಅವ್ರು ಸಾಕೋದಕ್ಕೆ ಇಂಟ್ರೆಸ್ಟ್ ಇರಬೇಕು.
ಹಾಂ ಹಾಂ.
ಇಂಟ್ರೆಸ್ಟ್ ಇದ್ರೆ ಯಾವ ಕೆಲಸ ಮಾಡೋಕ್ಕೂ ದೊಡ್ಡದೇನು ಕಷ್ಟ ಅಲ್ಲ.
ಓಕೆ.
ಇಂಟ್ರೆಸ್ಟ್ ಇಲ್ಲದೆ ಯಾರೋ ಮಾಡ್ತಾರೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಕಾಂಪಿಟೇಷನ್ಗೋ ಇನ್ನೊಂದ್ಕೋ ಮಾಡಿದ್ರೆ ಹಲವಾರು ಥರ ತೊಂದರೆ ಬಂದೇ ಬರುತ್ತೆ.
ಹಾಂ ಹಾಂ ಹಾಂ.
ಸೊ ಮನುಷ್ಯಂಗೆ ತೊಂದರೆ ಬರೋದು ನಾರ್ಮಲ್ಲು. ಸೊ ಏನು ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇರ್ಬೇಕು ಮೇಯ್ನ್. ಇಂಟ್ರೆಸ್ಟ್ ಇತ್ತು ಅಂದರೆ ಬಂದಿರೋ ಪ್ರಾಬ್ಲಮ್ ಸಾಲ್ವ್ ಮಾಡೋದು ದೊಡ್ಡದಲ್ಲ.
ಓಕೆ.
ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಆರಾಮ್ಸೆ ಮಾಡ್ಬೋದು ಸರ್.
ಈಗ
ನಮ್ಮ ಶಿರಾದಲ್ಲಿ ನಮ್ಮ ಶಿರಾ ತಾಲೂಕು ಸರ್, ಇಷ್ಟೊಂದು ಹಸು ಫಸ್ಟ್ ಟೈಮ್ ನೋಡ್ತಾ ಇರೋದು ಸರ್, ನೋಡೇ ಇರಲಿಲ್ಲ. ನಮ್ಮ ಶಿರಾದಲ್ಲಿ ಸಾಕ್ತಾರೆ ಸರ್, 1, 2, 5, 10 ತನಕ ಸಾಕ್ತಾರೆ.
ಹೌದು ಹೌದು.
ಈಗ ನಮ್ಮ ತಮ್ಮ ರಾಜನವು ಸಮೇತ ಒಂದು 10 ಹಸು ಇದ್ದಾವೆ. ಅವನು 10 ಹಸು ಸಾಕೋದಕ್ಕೆ ತುಂಬ ಕಷ್ಟ ಅಂತಾನೆ. ನೀವು ಇದು ತುಂಬ 30 ಇದ್ದಾವೆ ಸರ್, 30 ಹೆಂಗ್ ಮೇಂಟೈನ್ ಮಾಡ್ತೀರಾ?
ಈಗ 30 ಇದೆ ಸರ್. ಆಲ್ಮೋಸ್ಟ್ ಇನ್ 1 ಇಯರ್ ಬಿಟ್ಕೊಂಬನ್ನಿ, ಇದರಲ್ಲೇ ಆಲ್ಮೋಸ್ಟ್ 16 ಮೇಲ್ ರೀಚ್ ಆಗಿರ್ತೀನಿ ಸರ್ ನಾನು.
ಆದರೆ ಖುಷಿ ವಿಚಾರ ಏನಂದ್ರೆ ಸರ್, ಎಲ್ಲರೂ ಬೆಂಗಳೂರಿಗೆ ಹೋಗಿ ದುಡಿಬೇಕು ಅಂತಾರೆ ಸರ್. ಆದರೆ ನೀವು ಹೊರಗಡೆಯಿಂದ ಒಂದು ಹಳ್ಳಿನ ಸಮೇತ ಸಾಧನೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀರಾ. ಯಾಕಂದ್ರೆ ನೀವು ಬ್ಯಾಂಕ್ ಎಂಪ್ಲಾಯ್ ಆಗಿದ್ದವರು, ನಾನೇ ಇಬ್ಬರಿಗೆ ಉದ್ಯೋಗ ಕೊಡಬಾರ್ದು ಅಂತಂದು ಇದನ್ನ ಕಟ್ಟಿದ್ದೀರಾ. ನಾವು ಬಂದಿದ್ದ ಉದ್ದೇಶನೇ ಬೇರೆ, ಇಲ್ಲಿ ನಿಮ್ಮನ್ನ ನೋಡಿ ಜನಗಳಿಗೊಂದು ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಮ ಫಾರಮಿಗೆ ಬಂದ್ವಿ ಸರ್.
ಬೇರೆ.
ಎಕ್ಸಾಂಪಲ್, ಒಂದು IT BTಲಿ 1 ಲಕ್ಷ ಸಂಬಳ ಅಂತಾನೆ ಅಂದ್ರೆ ಅವನ ಎಕ್ಸ್ಪೆನ್ಸಿವ್ ಅಷ್ಟೇ ಇರುತ್ತೆ.
ಹಾಂ.
ಸೊ ಅದ್ರ ತಕ್ಕನಾಗೆ ಅವ್ನು ಲೆವೆಲ್ ಮಾಡಬೇಕು ಅಂದ್ರೆ ಒಂದು ಕಾರು, ಒಂದು ಫ್ಲ್ಯಾಟು, ಅದಕ್ಕೆ ಬಾಡಿಗೆ ಎಲ್ಲಾನು ಮೇಂಟೈನ್ ಮಾಡಕ್ ಹೋದ್ರೆ ಅವನ ಇನ್ಕಮ್ ಬಂದು ಆಲ್ಮೋಸ್ಟ್ ಮೈನಸ್ then 50% ಇರುತ್ತೆ. ಅವ್ನು 1 ಲಕ್ಷ ತಗೊಂಡ್ರೆ 50,000 ಉಳಿಸೋದು ಕಷ್ಟ ಇರುತ್ತೆ.
ಓಕೆ.
ಸೊ ನಮ್ಮಲ್ಲಿ ಇಲ್ಲಿ 50,000 ಸಂಪಾದನೆ ಮಾಡಿದ್ರು ನಮ್ಮ ಖರ್ಚು ಕಮ್ಮಿ ಇರುತ್ತೆ. ಸೊ ನಮ್ಗೆ ಇಲ್ಲೇ 25,000 ಉಳಿಯುತ್ತೆ, ನಾವು ಇದರಲ್ಲೇ ತೃಪ್ತಿ ಪಡೋಣ ಅನ್ನೋ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದೀವಿ ಸರ್. ಬೇರೆ ಕಡೆ ಕೆಲ್ಸಕ್ಕಿಂತ ಊರಲ್ಲಿರೋಣ ಅನ್ನೋ ಆಸೆ ಸರ್.
ಸರ್, ನೀವು ಹಾಲು ಹಾಕೋದು ಎಲ್ಲಿ ಸರ್? ನಂದಿನಿಗ?
ಇಲ್ಲ, ಅಕ್ಷಯಕಲ್ಪ ಡೈರಿ ಸರ್ ನಮ್ದು.
ಅಕ್ಷಯ್.
ಪ್ಯೂರ್ ಆರ್ಗ್ಯಾನಿಕ್ ಆಗಿ ಅಕ್ಷಯಕಲ್ಪ ರನ್ ಆಗ್ತಾ ಇದೆ.
ಹ್ಞೂ
ಸೊ ತಿಪ್ಟೂರಲ್ಲಿ ಬ್ರಾಂಚ್ ಇದೆ. ಮತ್ತೆ ಪ್ರತಿಯೊಂದಕ್ಕೂ ಅಕ್ಷಯಕಲ್ಪ ಎಲ್ಲದಕ್ಕೂ ಫಾರ್ಮರ್ಸ್ಗೆ ಹೆಲ್ಪ್ ಅಲ್ಲಿ ಇದೆ ಸರ್. ವೆಟರ್ನರಿ ಸರ್ವಿಸ್ ಆಗ್ಬೋದು, ಮಿಷನರಿ ಸರ್ವಿಸ್ ಆಗ್ಬೋದು, ಮತ್ತೆ ಹಾಲ್ ಇಲ್ಲಿಂದ ಡಂಪಿಂಗ್ ಆಗ್ಬೋದು, ಅವರೇ ಮನೆ ಹತ್ರ ಬಂದು ತಗೊಂಡೋಗ್ತಾರೆ. ಯಾವುದೇ ಥರದ ಮೋಸ ಆಗಲಿ ಇನ್ನೊಂದಾಗ್ಲಿಲ್ಲ, ಪೇಮೆಂಟ್ ಆಗಲಿ ಎಲ್ಲದಕ್ಕೂ ಸೂಟಬಲ್ ಆಗಿದೆ ಸರ್.
ಈಗ ಹಾಲು ಕರಿಯೋದೆಲ್ಲ ಏನು ಹ್ಯಾಂಡಲ್ ಮಾಡ್ತೀರಾ ಇಲ್ಲ ಮಿಷಿನಲ್ಲಿ ಅದು ಏನೋ ಪ್ರೊವೈಡ್ ಮಾಡ್ತಾರಾ?
ಸರ್ ಇಲ್ಲ ಸರ್, ಮಿಷಿನಲ್ಲಿ ಸರ್, ಮಿಷಿನಲ್ಲಿ ಸರ್. ಸರ್, ಅವ್ರ ಕಡೆಯಿಂದ ಪ್ರೊವೈಡ್ ಇದೆ. ಅದು ಏನು ಚಾರ್ಜಸ್ ಇರುತ್ತೆ, ಕಂಪ್ನಿ ಚಾರ್ಜಸ್, ಅದನ್ನ ನಮ್ಮ ಮಿಲ್ಕ್ ಪೇಮೆಂಟಲ್ಲಿ ಬೇಕಾದ್ರೂ ಮೈನಸ್ ಮಾಡ್ಕೊತಾ ಹೋಗ್ತಾರೆ. ಇಲ್ಲ ನಾವು ಡೈರೆಕ್ಟ್ ಪರ್ಚೇಸ್ ಮಾಡ್ತೀನಿ ಅನ್ನೋ ಮಾಡ್ಬೋದು. ಅವರ ರೈತರಿಗೆ ಇಷ್ಟ ಬಂದಂಗೆ ಸರ್ ಅದು.
ಸರ್, ಹೈಯೆಸ್ಟ್ ಪೇಮೆಂಟ್ ಎಷ್ಟು ಬಂದಿದೆ ಸರ್? ಅಂದರೆ ಒಂದು ತಿಂಗಳಿಗೆ ಇಷ್ಟು? ಯಾಕೆಂದರೆ ನಾವು ಎಷ್ಟು ಸಂಬಳ ತಗೊಳ್ತಿರ್ತೀವಲ್ಲ, ಆ ಸಂಬಳಕ್ಕಿಂತ ಅತಿ ಹೆಚ್ಚು ಖುಷಿ ಕೊಡೋದು ಅಂದರೆ ನಾವು ದುಡ್ದಾಗ ನಮ್ಮ ಅಕೌಂಟಿಗೆ ಬರುತ್ತಲ್ಲ ಸರ್, ಆ ದುಡ್ಡು ಹೈಯೆಸ್ಟ್ ಎಷ್ಟು ಸರ್?
ಸರ್, ನಂದು ಇಲ್ಲಿಗೆ ಹಾಕಿರೋ ಬಂಡವಾಳ ಎಲ್ಲ ಪೂರ್ತಿ ನಾನು ಇನ್ನು ಮನೆಯಿಂದ ಆಗಲಿ ಇನ್ನೊಂದು ಕಡೆಯಿಂದ ತಂದು ಹಾಕಿಲ್ಲ ಸರ್. ನಾನು ಸ್ಟಾರ್ಟಿಂಗ್ 2 ಹಸುವಿಂದ ಸ್ಟಾರ್ಟ್ ಮಾಡಿದ್ದು. ಇಷ್ಟನ್ನು ಮಾಡಿರೋದಾಗ್ಲಿ ಇಲ್ಲ ನಾನು ಒಂದು ವೆಹಿಕಲ್ಸ್ ಆಗಲಿ ಏನೇ ಪರ್ಚೇಸ್ ಮಾಡಿದ್ರು ಇದರಿಂದನೇ ಮಾಡ್ಕೊಂಡು ಹೋಗ್ತಾ ಬರೋದು. ಸೊ ಒಂದು ಬಿಸ್ನೆಸ್ ಅಂದ್ರೆ ಸಾಲ ಇದ್ದೇ ಇರುತ್ತೆ, ಸಾಲ ಇಲ್ಲ ಅಂತ ಹೇಳಲ್ಲ. ಸೊ ಇದರಿಂದನೇ ರನ್ ಆಗ್ತಾ ಇದೆ, ಬಂಡವಾಳ ಇದೆ. ಆಲ್ಮೋಸ್ಟ್ ಸರ್ ನಾನು ಒಂದು ತಿಂಗಳಿಗೆ 3 ಲಕ್ಷದವರೆಗೂ ಪೇಮೆಂಟ್ ತಗೊಂಡಿದ್ದೀನಿ ಸರ್.
ತುಂಬ ಖುಷಿ ಆಗುತ್ತೆ ಸರ್. ಯಾಕಂದರೆ
ಹೈಯೆಸ್ಟ್ ಪೇಮೆಂಟ್ ಅಂದ್ರೆ 3-3.25 ಲಕ್ಷದವರೆಗೂ ರೀಚ್ ಆಗಿದ್ದೀನಿ.
ಈಗ
ಸೊ 10 ಡೇಸ್ ಒಂದಿನ ಪೇಮೆಂಟ್ ಬರುತ್ತೆ. 10 ಡೇಸ್ಗೆ 90,000 1 ಲ್ಯಾಕ್ವರೆಗೂ ನಾನು ತೊಗೊಂಡಿದ್ದೀನಿ 10 ಡೇಸ್ಗೆ.
ಬೆಂಗಳೂರಲ್ಲಿ 3 ಲಕ್ಷ ಸ್ಯಾಲ್ರಿ ತಾಳ್ತೀನಿ ಅಂತಂದರೆ ಒಂದು 20 ವರ್ಷ ಸರ್ವಿಸ್ ಮಾಡಿರಬೇಕು, ಅದು ದೊಡ್ಡ ಕಂಪ್ನಿಲಿ ಮಾತ್ರ.
ಸರ್ವಿಸ್ ಮಾಡಬೇಕು.
ಆದರೆ ನೀವು ಸ್ವಂತ 3 ಲಕ್ಷ ಸ್ಯಾಲ್ರಿ ತಾಳ್ತಿದ್ದೀರಲ್ಲ ಸರ್, ಅದು ತುಂಬ ಖುಷಿ ಆಯಿತು
ಅಂದ್ರೆ 3 ಲಕ್ಷನೂ ಪೂರ್ತಿ ಉಳಿಯಲ್ಲ ಸರ್, ಖರ್ಚಿರುತ್ತೆ.
ಸರ್. ಸರ್,
ಅಲ್ಲಲ್ಲ,
ಸೊ
ಬೆಂಗಳೂರಲ್ಲೂ ಸಮೇತ 3 ಲಕ್ಷ ಸಂಬಳ ತಗೊಂಡ್ರೆ ಮನೆ ಬಾಡಿಗೆ ಕಟ್ಟಬೇಕು, ನೀರಿನ ಬಿಲ್ ಕಟ್ಟಬೇಕು, ಎಲ್ಲದಕ್ಕೂ ಎಲ್ಲನೂ ಕಟ್ಟಬೇಕು ಸರ್.
ಖರ್ಚಿರುತ್ತೆ, ಕಮಿಟ್ಮೆಂಟ್ಸು, EMI.
ಅವ್ರಿಗೂ ಉಳಿಬೇಕಾದ್ರೆ 1 ಲಕ್ಷನೂ ಉಳಿಯಲ್ಲ, ಅಷ್ಟು ಕಮಿಟ್ಮೆಂಟ್. ಆದರೆ ನಾವು 3 ಲಕ್ಷದಲ್ಲಿ ಇಲ್ಲಿ ಹಳ್ಳಿಗಿರ್ತೀವಲ್ಲ, ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನಿವತ್ತು ಹಳ್ಳಿಲಿ ಒಂದು ಸಂಸ್ಥೆ ಕಟ್ಟಿದ್ದೀವಲ್ಲ, ಆ ಸಂಸ್ಥೆ ಕಟ್ಟಿದಾಗ ನಮ್ಗೆ ಅನ್ಸುತ್ತೆ ಏನಪ್ಪಾ ಅಂತನ. ಆದರೆ ಆ ಸಂಸ್ಥೆಗಿಂತ ಮೀರಿ ಹಸ ಸಾಕೋದಿದೆಯಲ್ಲ, ಇದು ದೊಡ್ಡ ಕಷ್ಟ ಸರ್. ನಮ್ಮದು ಯಾರೋ ಹೇಳಿದ್ರೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ನಿಮ್ದು ಹಂಗಲ್ಲ ಸರ್, ನೀವು ಅದು ತುಂಬ ಕಷ್ಟದಿಂದ ಮಾಡಬೇಕು.
ಹಂಗಲ್ಲ ಸರ್, ಲೇಬರ್ ಮೇಲೆ ಡಿಪೆಂಡ್ ಆಗಂಗಿಲ್ಲ.
ಹಾಂ
ಸೊ ಪ್ರತಿಯೊಂದು ಹಸು ಯಾವ್ದು ಏನಾಗಿದೆ ಏನು ಅಂತ ಎನ್ಕ್ವೈರಿ ಮಾಡಲೇಬೇಕು ಬೆಳಗ್ಗೆ ಸಂಜೆ. ಪ್ರತಿಯೊಂದು ನಾವ್ ಇದ್ರೇನೆ ಸರ್. ಲೇಬರ್ ಅಲ್ಲಿ ಮಾಡಿಸ್ತೀನಿ ಅನ್ನೋದು ಸುಳ್ಳು. ಈಗ IT BT ಕಂಪ್ನಿಲಿ ಸಿಸ್ಟಮ್ ಅಲ್ಲಿ ಆಡ್ ಮಾಡ್ಬಿಡ್ತೀವಿ, ಈಗ ರನ್ ಆಗುತ್ತೆ, ಅವೆಲ್ಲ ಇಲ್ಲ ಸರ್. ಬರಬೇಕು, ಒಂದು ಹಸುಗೆ ಏನಾಗಿದೆ, ಏನ ಪ್ರಾಬ್ಲಮ್ ಇದೆ, ಪ್ರತಿಯೊಂದು ಚೆಕ್ ಮಾಡ್ಕೋಬೇಕು. ಇಂಟ್ರೆಸ್ಟ್ ಇರ್ಬೇಕು ಸರ್ ಮೇಯ್ನ್.
ಈಗ ನೀವು ಮೇವು ನೀವೇ ಬೆಳ್ಕಂತೀರಲ್ವ ಸರ್?
ಸರ್ ನಾವೇ ಬೆಳ್ಕೊಂತೀವಿ, ಇಷ್ಟು ಹಸುಗೆಲ್ಲ ಬೆಳೆಯೋದು ಕಷ್ಟ, ಹೊರಗಡೆಯಿಂದ ಪರ್ಚೇಸು ಮಾಡ್ತೀವಿ.
ಪರ್ಚೇಸ್ ಮಾಡಿನೂ ನಿಮಗೆ ಉಳಿಯುತ್ತೆ, ಏನು ತೊಂದರೆ ಇಲ್ಲ.
ಉಳಿಯುತ್ತೆ ಸರ್, ತೊಂದರೆ ಇಲ್ಲ ಸರ್.
ಅಕಸ್ಮಾತ್ ಜಮೀನ್ ಜಾಸ್ತಿ ಇದ್ರೆ ಮೇವು ಬೆಳ್ಕೊಂಡ್ರೆ ನಾವ್ ಇನ್ನೂ ಆದಾಯ ನೋಡ್ಬೋದು.
ಬೆಳ್ಕೊಬೋದು, ಬೆಳ್ಕೊಂಡ್ರೆ ಇನ್ನೂ ಆದಾಯ ಇರುತ್ತೆ. ಈಗ ನಮ್ದು ಏನಂದ್ರೆ ಒಂದು ಮೇವು ತುಂಬಿರ್ತೀವಿ, ಬೆಳಗ್ಗೆ ಒಂದ್ ಟೈಮ್ ಮೇವು ತುಂಬಿ, ಬೆಳಗ್ಗೆ 9 ಗಂಟೆಗೆ ಇದಕ್ಕೆ ಮೇವು ತುಂಬಿಟ್ರೆ ನಾಳೆ 9 ಗಂಟೆನೇ ಸರ್ ಮೇವು ತುಂಬೋದು ನಾವು ಮತ್ತೆ.
ಸರ್, ಅಂದರೆ ಇದರಲ್ಲಿ ಎರಡು ಥರ ಮಾಡಿದ್ದೀರ ನೋಡಿ ಸರ್.
ಸೊ
ಅಲ್ಲಿಗೆ ಜಾಲರ ಹಾಕಿದ್ದೀರಾ ಬರ್ದಂಗೆ, ಅವು ಯಾವುವು ಸರ್? ಅಂದರೆ ಅವು ಹಾಲು ಕರಿದಾವ?
ಸರ್ ಆ ಥರ ಏನಿಲ್ಲ.
ಹಾಂ
ಸೊ ಈಗ ಒಂದೊಂದು ಹಸು ಫೈಟ್ ಮಾಡೋವಿರ್ತವೆ.
ಹಾಂ, ಹಸುಗಳ ಮೇಲೆ.
ಸೊ ಡಿಪೆಂಡ್ ಆಗುತ್ತೆ ಹಸುಗಳ ಮೇಲೆ, ಅಡ್ಜಸ್ಟ್ ಆಗಂತವನು ಬಿಡ್ತೀವಿ ಅಷ್ಟೇ.
ಓಕೆ.
ಈಗ ಇದು ಪೂರ್ತಿ ಕರುಗಳಿದೆ ಅಂದ್ರೆ ಇದೆಲ್ಲ ಫಸ್ಟ್ ಗಬ್ಬ ಆಗಿರೋ ಕರುಗಳು, ಆ ಚಿಕ್ಕ ಕರುಗಳು ಇದಾವೆ, ಮತ್ತೆ ಇದ್ರಲ್ಲಿ ಗಬ್ಬದ ಹಸುಗಳಿದಾವೆ, ಇವೆರಡು ಮಿಲ್ಕಿಂಗ್ ಹಸುಗಳಿದಾವೆ.
ಹಾಂ,
ಸೊ ಹಸುಗಳ ಮೇಲೆ ಡಿಪೆಂಡ್ ಮಾಡ್ತೀವಿ ಸರ್ ಅಷ್ಟೇ.
ಒಟ್ಟಿಗೆ ಅಂದರೆ ಜವಾಬ್ದಾರಿ ಮಾಡಿ ಒಂದೊಂದು ಸೆಕ್ಷನ್ಗೆ ಹಾಕಿದ್ದೀರಾ.
ಯಾಕೆಂದ್ರೆ ಅವು ಆದಾಡೋದು ಇನ್ನೊಂದು ಇನ್ನೊಂದು ಮಾಡ್ಕೊಳ್ಳೋದು, ಏಟ್ ಮಾಡ್ಕೊಳ್ಳೋದು ಮಾಡಬಾರ್ದಲ್ಲ.
ಹ್ಞೂ.
ಸೊ ಯಾವ ಸಾಧು ಇರುತ್ತೆ ಅವು ಒಂದ್ ಕಡೆಗೆ ಫುಲ್ ಫೈಟ್ ಮಾಡ್ತವೆ, ಅದಕ್ಕೂ ಆಪೋಸಿಟ್ ಫೈಟ್ ಮಾಡುತ್ತೆ ಅಂದ್ರೆ ಅದೇ ಸಪ್ರೇಟ್ ಆ ಥರ
ಹಾಗೆ ಹೆಚ್ಚಿನದಾಗಿ ಯಾವ ರೋಗ ಕಂಡು ಬರ್ಬೋದು ಸರ್?
ಸರ್.
ಹೆಚ್ಚಿನದಾಗಿ ಹಸುಗಳಿಗೆ ಜರ್ಸಿ ಮತ್ತೆ ಇವಕ್ಕೆ ಯಾವ ರೋಗ ಬರುತ್ತೆ ಅಂದ್ರೆ ರೈತರುಗಳು ಫೇಸ್ ಮಾಡೋಂಥದ್ದು?
ಸರ್ ನಮ್ಮ ಫೇಸ್ ಮಾಡೋ ಅಂಥದ್ದು ಅಂದ್ರೆ ರೋಗ ಯಾವುದು ನಮಗೆ ಬರಲ್ಲ ಸರ್. ಆಲ್ಮೋಸ್ಟ್ ನಮಗೆ ರೋಗ ಬರೋದು ಅಂದ್ರೆ ಕೆಚ್ಚಲು ಬಾವು ಅಂತಾರೆ.
ಹಾಂ ಹಾಂ ಹಾಂ
ಹಾಲು ಕರಿಯ ಹಸುಗಳಲ್ಲಿ ಕೆಚ್ಚಲು ಬಾವು ಅಂತ ಬರುತ್ತೆ.
ಹ್ಞೂ
ಸೊ ಅದೊಂದು ಪ್ರಾಬ್ಲಮ್ ಇಟ್ಟರೆ ನಮಗೆ ರೋಗಗಳು ಯಾವುದು ಇದುವರೆಗೂ ಅಂತ ದೊಡ್ಡ ರೋಗ ಯಾವುದು ಕಂಡು ಬಂದಿಲ್ಲ.
ಓಕೆ.
ಮಾಮೂಲಿ ಈಗ ಮನುಷ್ಯಗೆ ಹೆಂಗೆ ಕರೋನಾ ಬಂದಿತ್ತು ಹಂಗೆ ಯಾವುದೋ ಒಂದು ಟೈಮಲ್ಲಿ ಬರುತ್ತೆ, ಕಾಲ್ಬಾಯಿ ಜ್ವರ ಅದು ಇದೊಂದು ಬರುತ್ತೆ. ಸೊ ಅವಕ್ಕೆಲ್ಲ ವ್ಯಾಕ್ಸಿನೇಷನ್ ಗೌರ್ಮೆಂಟ್ ಕಡೆಯಿಂದನೂ ಇರುತ್ತೆ, ಇಲ್ಲ ಪ್ರೈವೇಟೈಸೇಷನಲ್ಲೂ ಇರುತ್ತೆ, ಮಾಡ್ಕೊಬೋದು.
ಹಾಂ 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 ಓಕೆ.
ಅದು ಬಿಟ್ರೆ ಇನ್ನು ನಮಗೆ ಕೆಚ್ಚಲು ಬಾವು ಅಂದ್ಬಿಟ್ರೆ ಇನ್ಯಾವುದೋ ಅಷ್ಟೊಂದು ದೊಡ್ಡದಾಗಿ ಕಾಣಲ್ಲ ಸರ್. ಏಯ್
ಯಾಕೆಂದರೆ ಸರ್, ನಮ್ಮ ತಾಲೂಕಲ್ಲಿ ಮೊನ್ನೆ ಒಂದು ಇದು ಮಾಡಿ ಸರ್, ನಂದಿನಿಯವರು, ನಂದಿನಿ ಡೈರಿ ಅವರು, ಎಸ್ ಆರ್ ಗೌಡ್ರು, ನಮ್ಮ ಕ್ಷೇತ್ರದಲ್ಲಿ ಎಸ್ ಆರ್ ಗೌಡ್ರು ಮೊನ್ನೆ ಒಂದು ಫಂಕ್ಷನ್ ಮಾಡಿದ್ರು, ಬುಕ್ಕಪಟ್ಟಣದ ಹತ್ರ ಒಂದು ಫಂಕ್ಷನ್ ಮಾಡಿದ್ರು. ತುಂಬ ಖುಷಿ ವಿಚಾರ ಅಂದರೆ ಒಂದು ಹೆಚ್ಚು ಕಮ್ಮಿ 1.5 ಕೋಟಿನ ಅನುದಾನನ ರೈತರು ಹಾಲು ಕರೀತಾರಲ್ಲ ಸರ್, ಅವ್ರಿಗೆ ಕೊಟ್ಟರು. ಖುಷಿ ಆಯಿತು. ಅಂದರೆ ರೈತರಿಂದ ಎಷ್ಟೆಲ್ಲ ಒಂದು ಸಂಸ್ಥೆ ಕಟ್ಬೋದು ಅಂದರೆ ರೈತರು ಬೆಳೆಸಿರೋ ಸಂಸ್ಥೆ ಸರ್ ನಂದಿನಿ ಇದೆಯಲ್ಲ, ರೈತರು ಬೆಳೆಸಿರೋ ಅಂಥ ಸಂಸ್ಥೆ ಇವತ್ತು ದೊಡ್ಡ ಮಟ್ಟಕ್ಕಾಗಿದೆಯಲ್ಲ ಅನ್ನೋದು ಒಂದು ಮನೆ ಒಂದು ಖುಷಿ ವಿಚಾರ ಸರ್.
ಇದೆ ಸರ್. ಎಂಟೈರ್ ಈಗ ಗುಜರಾತ್ ಬೊಮ್ಮಲ್ಗೂ ಫೈಟ್ ಕೊಡೋ ಲೆಕ್ಕಾಚಾರದಲ್ಲಿ KMF ಬೆಳೆದಿದೆ. ಈಗ ನೀವು ನೆನ್ಮೊನ್ನೆ ನ್ಯೂಸ್ ನೋಡೋದ್ ಪ್ರಕಾರ 1 ಲಕ್ಷ ಲೀಟರ್ಗೂ ಅಧಿಕ ಹಾಲು ಹೋಗ್ತಾ ಇದೆ ಒಂದು ದಿನಕ್ಕೆ. ಸೊ ಅದು ಯಾವ್ದು ಎಫೆಕ್ಟ್ ಅಂದ್ರೆ ರೈತರ ಎಫೆಕ್ಟ್.
ರೈತರು ಸರ್.
ಸೊ ಕಂಪ್ನಿಗೂ ಆದಾಯ ಬರುತ್ತೆ.
ಹಾ,
ಸೊ ಅದೇ ಆದಾಯನ ರೈತರಿಗೂ ಹಂಚುತ್ತಾ ಇದ್ದಾರೆ, ರೈತರು ಬೆಳವಣಿಗೆ ಕಾಣ್ತಾ ಇದ್ದಾರೆ. ಈಗ ಯಾಕೆಂದ್ರೆ ರೈತರು ಶುಂಠಿ ಆಲ್ಮೋಸ್ಟ್ 2 ವರ್ಷದಿಂದ ಶುಂಠಿ ರೈಟ್ ಇಲ್ಲ, ಹೊಗೆ ಸೊಪ್ಪು ಅಂತ ನಮ್ ಕಡೆ ಟೊಬಾಕೋ ಅಂತ ಬೆಳಿತೀವಿ.
ರೇಟ್ ಇಲ್ಲ.
ಸೊ ಅದು ಕ್ರಾಪ್ ಈ ಸಲ ಕರೆಕ್ಟಾಗಿ ಬಂದಿಲ್ಲ. ಈಗ ಅಟ್ಲೀಸ್ಟ್ ಓಡ್ತಾ ಇರೋದು ಅಂದ್ರೆ ಕೋಕೋನಟ್ ಮತ್ತೆ ಅರ್ಕನೆಟ್ ಬಿಟ್ರೆ ಇನ್ಯಾವುದೂ ಇಲ್ಲ. ಜನಗಳಿಗೆ ಕೋಕೋನಟ್ ಮತ್ತೆ ಅರ್ಕನೆಟ್ ಬಿಟ್ರೆ ಎಲ್ಲ ತೋಟ ಮಾಡಿಲ್ಲ ಸರ್. ಆಲ್ಮೋಸ್ಟ್ ಹೊಲ ಇದ್ದವ್ರದ್ದು ಇದೆ, ಪಂಪ್ಸೆಟ್ ನೀರಾವರಿ ಇಲ್ಲದೆ ಇರೋರು ಅಂತಾರೆ ಹೆಂಗ ಒಂದ್ 2 ಹಸು ಇಟ್ಕೊಂಡು ಅವ್ರ ಜೀವನ ಸಾಕ್ತಾ ಇದಾರೆ. ಮಕ್ಳ ಎಜುಕೇಶನ್ ಆಗ್ಲಿ ಇಲ್ಲ ಅವ್ರದ್ದಾಗ್ಲಿ ಫ್ಯಾಮಿಲಿ ನಡೆಸ್ತಾ ಇದಾರೆ,
ಇವತ್ತು ಅಂದ್ರೆ ನಮ್ಮ ಏರಿಯಾದಲ್ಲಿ ಸರ್ ಒಂದು ಹಸು ಎರಡು ಹಸು ಇಕ್ಕೊಂಡು ಆರಾಮಾಗಿ ಜೀವನ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದ್ದಾರೆ.
ಫ್ಯಾಮಿಲಿ ರನ್ ಮಾಡ್ತಿದಾರೆ,
ಯಾಕಂದ್ರೆ ಇವತ್ತು ಅಷ್ಟು ಫೆಸಿಲಿಟಿ KMF ಕೊಡ್ತಾ ಇದೆ, ಪ್ಲಸ್ ನಿಮ್ಮ ಸಂಸ್ಥೆನೂ ಕೊಡ್ತಾ ಇದೆ. ಅಂದ್ರೆ ರೈತರು ಕಟ್ಟಿರೋ ಸಂಸ್ಥೆಗಳು ಇವೆಲ್ಲ ಅಂತ ಹೇಳೋದಕ್ಕೆ ಖುಷಿ ಆಗ್ತಾ ಇದೆ ಸರ್.
ಕೊಡ್ತಾ ಇದಾರೆ ಸರ್. ರೈತರಿಂದ ಬೆಳೆದಿದ್ದಾರೆ, ರೈತರಿಗೂ ಹೆಲ್ಪ್ ಆದ್ರೆ ಅದೇ ಚಂದ ಸರ್.
ಹೌದು ಸರ್,
ಸರ್, ಈಗ ಕೊನೆಯದಾಗಿ ನಿಮ್ಮಂಥ ಯುವಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸೊ ಇಬ್ರಿಗೂ ಬೆನಿಫಿಟ್ ಇರುತ್ತೆ ಸರ್. ಯಾವುದೇ ಕೆಲಸ ಮಾಡಿ ಫಸ್ಟ್ ಇಂಟ್ರೆಸ್ಟ್ ಇರ್ಬೇಕು ಅವ್ರಿಗೆ.
ಹೌದು
ಸೊ ಇಲ್ಲ ಅವ್ನು IT BT ಎಲ್ಲಾರು ಮಾಡ್ಲಿ, ಇಲ್ಲ ಓನ್ ಜಾಬ್ ಏನಾದ್ರು ಮಾಡ್ಲಿ, ಇಲ್ಲ ನಿಮ್ಮಂಗೆ ಈಗ ನೀವು ಹಳ್ಳಿಲಿ ಇತ್ಕೊಂಡೆ ಒಂದು ಜೀನಿ ಪ್ರಾಡಕ್ಟ್ ಕಂಡು ಹಿಡಿದ್ರೆ ಈಗ entire Karnataka entire India run ಆಗ್ತಾ ಇದೆ. ಸೊ ಯಾರೇ ಮಾಡಿದ್ರು ಇಂಟ್ರೆಸ್ಟ್ ಇರ್ಬೇಕು ಸರ್. ಸೊ ಹಸುನೇ ಸಾಕ್ಲಿ, ಇನ್ನೊಂದೇ ಮಾಡ್ಲಿ, ಅವನಿಲ್ಲ ಒಂದು ಅಡಿಕೆ ಪ್ಲೇಟ್ ಮಾಡ್ಲಿ, ಯಾವ್ದು ಸರ್ ಕಷ್ಟಪಟ್ಟವ್ರಿಗೆ ಪ್ರತಿಫಲ ಇದ್ದೇ ಇರುತ್ತೆ.
ಹೌದು ಸರ್.
ಇಂಟ್ರೆಸ್ಟ್ ಅಲ್ಲಿ ಕೆಲಸ ಮಾಡಿ. ಸುಮ್ಮನೆ ಯಾರೋ ಮಾಡ್ತಾ ಇದಾರೆ ಅವ್ರು ಕಾಂಪಿಟೇಷನ್ ಕೊಡ್ಬೇಕು ಇನ್ನೊಂದು ಮಾಡ್ಬೇಕು ಅಂತ ಮಾಡಕ್ ಹೋಗ್ಬೇಡಿ. ಅದು ಮಾಡಿದಷ್ಟು ನಮ್ಗೆ ಅದೇನೋ ಹೇಳ್ತಾರೆ, ಇನ್ನೊಬ್ರು ಮನೆ ಬೆಂಕಿ ಹಚ್ಚೋಕೋರು ಫಸ್ಟ್ ಅವ್ರ ಮನೆನೇ ಬೆಂಕಿ ಹಚ್ಚಿತ್ತು ಅಂತ. ಹಂಗೆ ಕಾಂಪಿಟೇಷನ್ ಮಾಡೋದ್ಕಿಂತ ಇಂಟ್ರೆಸ್ಟ್ ಇದ್ ಮಾಡಿ, ಸೊ ಬೆನಿಫಿಟ್ ಇದೆ
ಆದ್ರೆ ನನ್ನ ತೋಚಿದ ಮಟ್ಟಿಗೆ ಸರ್, ನನ್ನ ಸಂಸ್ಥೆ ಕಂಡಂಗೆ ಕೋಟಿ ಹಾಕಿ ಬಿಸ್ನೆಸ್ ಮಾಡೋದ್ಕಿಂತ 1000 ಹಾಕಿ ಬಿಸ್ನೆಸ್ ಮಾಡೋದು ಉತ್ತಮ. ಹೆಂಗೆ ಉದಾಹರಣೆ ನೀವು ಹೇಳಿದ್ರಲ್ಲ ಸರ್, ನನ್ನ 2 ಹಸು ಇದ್ವು ಅಂತನ, ಒಂದೇ ಸರಿ ನೀವು 30 ಹಸು ತಗೊಂಡಿದ್ದಿದ್ರೆ ಫೇಲ್ ಆಗ್ತಾ ಇದ್ರಿ.
ಖಂಡಿತ ಸರ್. ಅನುಭವ ಆಗುತ್ತೆ, ಅನುಭವ ಇರಲಿಲ್ಲ, ಫೇಲ್ ಆಗ್ತಿತ್ತು,
ಅಂದ್ರೆ ನಮ್ಮ ರೈತರು ಫೇಲ್ ಆಗೋದು ಎಲ್ಲಿ ಅಂದ್ರೆ, ಅವರ 35 ನನ್ನ ಹತ್ರನೂ ನಮ್ಮ ಅಪ್ಪನ ಹತ್ರ ದುಡ್ಡಿದೆ, ನಾನು 30 ಹಸ ತಂದುಬಿಟ್ಟು ನಾನು 3 ಲಕ್ಷ ಸ್ಯಾಲ್ರಿ ತಾಳೋಣ, 3 ಲಕ್ಷ ಬಟವಾಳಿ ತಾಳೋಣ ಅಂದ್ರೆ ಆಗಲ್ಲ. 2 ಹಸುನಿಂದ ಯಾರು ಸ್ಟಾರ್ಟ್ ಮಾಡ್ತಾರೋ ಅವ್ರು ಯಾರನ್ನೂ ಸಮೇತ ಚೆನ್ನಾಗಿ ಬೆಳೆದಿದ್ದಾರೆ.
ಅನುಭವ ಆಗಿರುತ್ತೆ.
ಸರಿ 30 ಹಸ ತಗೊಂಡವರು ಯಾರ್ಯಾರ ಕಡೆಗೂ ಬೆಳೆಯೋಕ್ಕಾಗಿಲ್ಲ. ಉದಾಹರಣೆ ಎಲ್ಲ ರೈತರದ್ದು ಅದೇ ಉದಾಹರಣೆ. ನೀವು ಸಮೇತ ಯಾವುದೇ ಕೆಲಸ ಮಾಡಬೇಕು, ಬೆಳಿಬೇಕು ಅಂತಂದ್ರೆ ಒಂದು ಹಸುನಿಂದ ಸ್ಟಾರ್ಟ್ ಮಾಡಿ ಆರಾಮಾಗಿ ನೀವು ಸಮೇತ ಬೆಳಿಬೋದು. Thank you sir.
Thank you sir,
ಯಾಕೆಂದ್ರೆ
Okay sir, thank you.
ಇಷ್ಟೊತ್ತು
ಇಷ್ಟೊತ್ತು ನಮ್ಮ ರೈತರಿಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದೀರಾ, ತುಂಬಾ ಖುಷಿ ಆಯ್ತು ಸರ್.
ಕೊಟ್ಟಿದ್ದೀರಾ.
Okay sir,
ಏನ್ ಹೇಳ್ತೀರಾ ನಮ್ಮ ಶಿರಾದವ್ರಿಗೆ?
ಖಂಡಿತ ರೋಲ್ ಐತಾ? ಖಂಡಿತ ಈ ಮಂಜು ಅವರು ಹೇಳಿದ ರೀತಿಯಲ್ಲಿ ಎಲ್ಲರೂ ಪ್ರೇರೇಪಣೆ ತಗೋಬೋದು. ಈಗಿನ ಯುವಕರು ಅದು ಇದು ಅಂತೇಳಿ ಏನೇನೋ ಮಾಡಕ್ಕೋಗಿ ಹಾಳಾಗೋದ್ರಿಂದ ಗೊತ್ತಿರೋ ಒಂದು ಕೃಷಿನಲ್ಲೇನೆ ಬೆಳ್ಕೊಂಡು ಹೋದ್ರೆ ಒಂದು ಒಳ್ಳೆ ಆದಾಯ ಮತ್ತೆ ಜೀವನ ಕೂಡ ಆಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ಇಷ್ಟೊತ್ತು ನಮಗೆ ಮಾಹಿತಿ ಕೊಟ್ರಿ ಈ ಹಸುಗಳ ಬಗ್ಗೆ ಮತ್ತೆ ಯಾವ ರೀತಿ ಅಂತೇಳಿ, ತುಂಬಾ ಖುಷಿ ಆಯಿತು.
okay sir,
ನಮ್ಮ ಕಾರ್ಯಕ್ರಮದಿಂದ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
okay sir, thank you. Okay sir,
ಏನು ಹೇಳ್ತೀರಾ ಸರ್?
ಸರ್ ತುಂಬಾ ಖುಷಿ ಆಯ್ತು. ನಮ್ಮ ಕಡೆ ನೋಡೇ ಇರ್ಲಿಲ್ಲ ಫಸ್ಟ್ ಟೈಮು. ಅಂದ್ರೆ 10 ಹಸು 5 ಹಸು ಮಾತ್ರ ಒಳಗಡೆಗೆ ಹೋಗಿದ್ವಿ.
ಹೌದು,
ಒಂದೇ ಸರಿ ಇಷ್ಟೊಂದು ದೊಡ್ಡ ಹಸುಗಳಿರೋ ಜಾಗಕ್ಕೆ ಫಸ್ಟ್ ಟೈಮ್ ಬಂದಿದ್ದು ಖುಷಿ ಆಯ್ತು.
ಬನ್ನಿ ಸರ್, ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿರ್ತೀವಿ.
ಖಂಡಿತ ಸರ್.
ಇದರಿಂದ ಬೆಳೀತಾ ಇದೀವಿ, ಇದನ್ನು ಬೆಳೆಸ್ತೀವಿ. ಬನ್ನಿ sir, next time
Okay sir,
ಖಂಡಿತ.
ಬಂದಾಗ ಇನ್ನೂ ಒಂದ್ಸಲ ಮೀಟ್ ಮಾಡೋಣ.
thank you.